ಹ್ಮ್ ಇಲ್ಲಿ ಮದುಮಗಂದ ಅರ್ಶಿನ ಹಚ್ಚಾಕತ್ತಾರ ನೋಡ್ರಿ. ಹಾ ಇದನ್ನೊಂದು ಇಟ್ಕೊಂಡ್
ಇಲ್ಲಿ ನೋಡ್ರಿ, ಇವಾಗ ಅರಿಶಿನದ ತಯಾರಿ ಮಾಡತ್ತಿದ್ರ ನಾಗಶ್ರೀ ಅಕ್ಕ ಅಂದ.
ನಾಗಾಶ್ರಮಂದ ಅರ್ಶಿನದ್ದೆಲ್ಲ ತಯಾರ ಹಾಕೈತಿ.
ಹಾ, ಅಡಿಕೆಯಲ್ಲಿ ಬಾಳೆಹಣ್ಣು ಅದೆಲ್ಲ.
ಹ್ಮ್ ಇಲ್ಲಿ ನೋಡ್ರಿ ಇವಾಗ ಅರಿಶಿನ ಹಚ್ಚಾಕ ತಯಾರಿ ಮಾಡ್ಕೋಬೇಕಲ್ರಿ. ಎಲ್ಲಾ ಥರದ್ದು ತಯಾರಿ ಮಾಡ್ಕೊಂಡಾರ ನೋಡ್ರಿ ಇಲ್ಲಿ. ಎಲ್ಲ ಜಂಪರ್ ಪೀಸು, ಆಮೇಲೆ ಕಡೆ ಅಡಿಕೆ, ಎಲಿ ರೀ, ಬಾಳೆಹಣ್ಣು, ಆರತಿ ತಟ್ಟೆ ನೋಡ್ಬೋದು ಇಲ್ಲಿ. ಎಷ್ಟು ಚೆನ್ನಾಗಿ ರೆಡಿ ಮಾಡ್ಯಾರ. ನಿಂಬೆ ಹಣ್ಣು ಅದಾವ್ರಿ, ಹೂವು ಅದಾವು. ಇಲ್ಲಿ ನೋಡ್ರಿ ಇದು ಅರಿಶಿನ ಅಂದ್ರೆ ಫಸ್ಟಿಗೆ ಅಲ್ಲಿ ಸ್ಟೇಜಿನ ಮ್ಯಾಗ ಹಚ್ತಾರ್ರಿ, ಆಮೇಲೆ ಕಡೆ ಇಲ್ಲಿ ಅರಿಶಿನ ಹಚ್ಚೋದ್ರಿ. ಅರಿಶಿನ ಹಚ್ಚಿ ಇಲ್ಲೆಲ್ಲ ಸ್ನಾನ ಅದು ಮಾಡಿಸ್ತಾರೆ. ಇದ್ರ ಇವು ನೋಡ್ರಿ ಎಷ್ಟು ಚೆನ್ನಾಗದಾವ ಅಂತ ಅಂದ್ವು. ಅದು ಮದುಮಗರ್ದ್ರಿ, ಇದು ಮದುಮಗಳಿಂದ ಅರಿಶಿನ ಹಚ್ಚೋದ್ರಿ. ಇದು ನೋಡ್ರಿ ಇಲ್ಲಿ ಹೆಂಗೈತಿ ನೋಡ್ರಿ, ಇದು ಎಷ್ಟು ದೊಡ್ಡದೈತ್ರಿ. ಅದ್ರೊಳಗೆ ಮತ್ತೆ ಸಣ್ಣ ಮಣಿ ಇಟ್ಟಾರ್ರಿ. ಆಮೇಲೆ ಕಡೆ ಅರಿಶಿನ ಹಚ್ತೋರ್ ಹಚ್ತೋರ್ ಇಲ್ಲೆಲ್ಲ ಕೈ ತೊಳ್ಕೊಳಕ ಮತ್ತು ನೀರೆಲ್ಲ ನೀರಿನ ವ್ಯವಸ್ಥೆನೂ ಮಾಡ್ಯಾರ ಇಲ್ಲೇ ರೀ ಬಾಜು. ಹ್ಮ್ ಮೇಡಮ್ಮ ನಮ್ಮ ಅಮ್ಮನೂ ಕುತ್ಕೊಂಡಾರ ಇಲ್ಲಿ. ಹ್ಮ್ ಇವಾಗ ನೋಡ್ರಿ ನಮ್ಮ ಮೇಡಮ್ ಅವರು ನಾಗಾಶ್ರಮ ಕರ್ಕೊಂಬರ್ರಿ ಅಂತಂದು ಹೇಳಿದ್ರು, ಹೋಗನ್ರಿ. ಕೆಳಗದಾರಂತ್ರಿ ಅವರು, ಕರ್ಕೊಂಬರ್ ಹೋಗ್ರಿ ನೀವು ಹೋಗಿ ಅಂತ ಅನ್ನಕತ್ತ ನಡ್ರಿ. ನಾಲ್ಕನೇದ್ದಿದ್ದು ಬಂತ್ರಿ. ಹ್ಮ್ ನಡ್ರಿ ಬಾ. ಈಕೆ ಹೋಗಿ ನಾಗೇಶ್ರಮಗ್ ಭೇಟಿಯಾಗಿ ಬಂದ ಅಂತ್ರಿ. ಹ್ಮ್ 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 ಆ
ಹ್ಮ್.
ಅದು ನಾಗೇಶ್ರಮನ ಕೊಟ್ರ ನಮ್ಮ ಅನ್ನ ಅಕ್ಕನ ಕೊಟ್ರ. ಅರ್ಶಿಯಾಗ ಐತಿ, ಸಫಿಯಾಗ ಐತಿ, ಹಾಕೊಳಕೊಲ್ರಂತವ್ರು. ಹಾಕೋ ಅರ್ಶಿಯ ನೀನ, ಚಂದ ಐತಿ ನೋಡಿ ಲಾಭ ನೋಡಿ ಎಷ್ಟು ಚಂದ ಕಾಣತೈತಿ. ಹ್ಮ್ ಹಾಕೋ.
ಹ್ಞೂ ಇಲ್ಲಿ ನೋಡ್ರಿ, ಮತ್ತೆ ನಮ್ಮ ಮೇಡಮ್ ಅವ್ರು ನನಗೂ ನಮ್ಮ ಅಪ್ಪ ಪ್ಲೇಟ್ ಅಂದ್ರಿ. ನನಗೊಂದು ತಟ್ಟೆ ಕೊಟ್ರಿ ಅಡಿಕೆಲಿದ್ದು. ಆಮೇಲೆ ನಮ್ಮ ಅಪ್ಪಗ ಜಂಪ ಪೀಸಿನ ತಟ್ಟೆ ಕೊಟ್ರಿ. ಇಲ್ಲಿ ಏನಪ್ಪ ಕಾರ್ಯಕ್ರಮ ಅಂತ ಹೇಳಿದ್ರೆ ನಮ್ಮ ನಾಗಾಶ್ರಮಗ ಮಡಲಕ್ಕಿ ಹಾಕೋದು ಕಾರ್ಯಕ್ರಮ ರೀ. ಮತ್ತು ಇದು ರೀ ಗಂಗಾ ಪೂಜೆ ಅಂತ ರೀ, ಗಂಗಾ ಪೂಜೆ ಮಾಡ್ತಾರಂತ್ರಿ. ಐದು ಚರಿಗೆ ಅದು ಇಟ್ಟು ಆಮೇಲೆ ಕಡೆ ತೆಂಗಿನಕಾಯಿ ಅದೆಲ್ಲ ಇಟ್ಟು ಪೂಜೆ ಮಾಡ್ತಾರಂತ್ರಿ. ಅದು ಕಾರ್ಯಕ್ರಮ ಇಲ್ಲಿ ಅವ್ರಿಗೇನು ಅರ್ಶಿನ ಹಚ್ಚೋದಿರತ್ತಲ್ರಿ, ಅಲ್ಲಿ ಕಾರ್ಯಕ್ರಮ ಮಾಡಾಕತ್ತಾರೆ ಅದನ್ನು. ಹ್ಞೂ ಗಂಗಮ್ಮನ ಪೂಜೆ ರೆಡಿ ಆಕತ್ರಿ. ಮತ್ತು ನಮ್ಮ ಮೇಡಮ್ ಅವರು ಕಂಕಣ ಕಟ್ಟಿದ್ರಿ, ನಾಳೆವರೆಗೆ ಇರ್ಬೇಕಿದ ಅಂತ ಅಂದ ಹ್ಞೂ ರೀ ಮೇಡಮ್ ಅಂತ ಹೇಳಿದ್ರಿ. ಗಂಗಾ ಪೂಜೆದೆಲ್ಲ ರೆಡಿ ಮಾಡಿದ್ರಿ. ಈಗ ನೆಕ್ಸ್ಟ್ ಏನಪ್ಪ ಅಂತ ಹೇಳಿದ್ರೆ ಇದು ನಾಗಶ್ರಮಗ ಮಡಲಕ್ಕಿ ಹಾಕೋದಂತ್ರಿ. ಅಂದರೆ ಇದು ಮಡಲಕ್ಕಿ ಅಂದ್ರಿಪ್ಪ ಅವ್ರು, ಉಡಕ್ಕಿ ಅಂತಾರೆ ಏನೋ ಗೊತ್ತಿಲ್ಲ ರೀ ನನಗೆ. ಅದ್ರ ಬಗ್ಗೆ ಎಲ್ಲ ರೆಡಿ ಮಾಡ್ಕೊಂಡ್ರಿ. ಫಸ್ಟಿಗೆ ಅವರಿಗೆಲ್ಲ ಅರಿಶಿನ ಕುಂಕುಮ ಹಚ್ಚಿ ನೋಡ್ರಿ ಇಲ್ಲಿ ನಮ್ಮ ಮೇಡಮ್ ಆಮೇಲೆ ಕಡೆ ಸರಿ ಮಗಳಿಗೆ ಅರಿಶಿನ ಕುಂಕುಮ ಹೂವು ಹಚ್ಚಿ ಆಮೇಲೆ ಕಡೆ ಮಡ್ಲಕ್ಕಿ ಹಾಕ್ತಾರೆ. ಮಡ್ಲಕ್ಕಿ ಅಂದರೆ ಎಲ್ಲ ಸೀರೆ ರೀ, ಆಮೇಲೆ ಕಡೆ ಬಾಳೆಹಣ್ಣು, ಅಡಿಕೆ, ಎಲೆ ಅದೆಲ್ಲ ಇಟ್ಟು ಮಡಲಕ್ಕಿ ಅಂದ್ರೆ ಐದು ಬಗ್ಸಿ ಅಕ್ಕಿ ಹಾಕ್ಬೇಕಲ್ರಿ. ಹ್ಞೂ ತೆಂಗಿನಕಾಯಿ ರೀ ಅದೆಲ್ಲ ಇಟ್ಟು ಮಡ್ಲಕ್ಕಿ ಹಾಕೋ ಕಾರ್ಯಕ್ರಮ. ಅರಿಶಿನ ಕುಂಕುಮ ಹಾಕ್ತಾರೆ ಮೊದಲಲ್ಲಿ ಒಂದು ಕರ್ಚಿಪ್ ಹಾಸ್ಯಾರಿ. ಕೈಯಿಂದ ಒಂದು ಐದು ಮುಟ್ಗಿ ಅಕ್ಕಿ ಹಾಕಾಕತ್ತಾರೆ ಅವ್ರು. ಒಂದು ಐದು ಸಲ ಹಾಕ್ಬೇಕಲ್ರಿ, ಐದು ಸಲ ಹಾಕಾಕತ್ತಾರೆ.
ಮಗಳಿಗೆ ಮಡಲಕ್ಕಿ ಹಾಕ ಮುಂದೆ ನಮ್ಮ ಮೇಡಮ್ ಅವ್ರ ಕಣ್ಣಾಗ ನೀರ ನೋಡೋಕ್ಕಾಗಲಿಲ್ಲ ರೀಪ ನನಗೆ ರೀ. ನಮ್ಮ ಮಗು ನನಗಂತೂ ಅಳನ ಬಂದ್ಬಿಡ್ತ್ರಿ ಪಾಪ ಅವ್ರು ಅಳೋದು ನೋಡಿರಿ. ಇಬ್ರಿಗೂ ಇಬ್ಬರು ಅಳ್ತಿದ್ರಿ. ಮತ್ತು ಆಮೇಲೆ ಕಡೆ ನಾಗಶ್ರೀ ಅಮ್ಮನೂ ಅಳ್ತಿದ್ರಿ. ಮಗಳಲ್ರಿ ನೋಡ್ರಿ ನಮ್ಮ ಮೇಡಮ್ ಅವ್ರ ಮುಖ ರೀ ಪಾಪ. ಮಡ್ಲಕ್ಕಿ ಅದೆಲ್ಲ ಹಾಕಿದ ಮೇಲೆ ಆರತಿ ಮಾಡೋದಿರತ್ರಿ. ಆರತಿ ಮಾಡಾಕತ್ರಿ ಮೇಡಮ್ಮು ಮತ್ತು ಸರ್ ರೀ. ಮತ್ತು ಇನ್ನೊಬ್ರು ಅಂದರೆ ನಂದ್ ಕಿಶೋರ್ ಸರ್ ಅದಾರಲ್ರಿ, ಅವ್ರ ಮನೆಯವರು ಏನಂದ್ರೆ ಐದು ಜನ ನಾವು ಹಿಡಿತೀವಿ ಆರತಿ ಮಾಡಿಬಿಡ್ರಿ ಅಂದ್ರೆ ಐದು ಜನ ಮಾಡ್ದಂಗೆ ಆಗತ್ತಾ ಅಂತೇಳಂದು ಐದು ಜನ ಕೂಡಿ ಮತ್ತು ಅವ್ರವ್ರ ಕೈ ಹಿಂಗೆ ಹಿಡ್ಕೊಂಡಿವಿ ರೀ. ಐದು ಜನ ಆಗಿದ್ಮೇಲೆ ಮತ್ತೆ ಒಮ್ಮೆ ಆರತಿ ಮಾಡ್ತಾರೆ. ಗಾಳಿಗೆ ಇದು ನಿಲ್ಲಾಕತ್ತಿಲ್ಲ ರೀ ಅಲ್ಲಿ ದೀಪ, ಗಾಳಿ ಭಾಳ ಐತ್ರಿ, ಹಾಗಾಗಿ ದೀಪನೇ ನಿಲ್ಲಾಕತ್ತಿದ್ದಿಲ್ಲ ರೀ. ಇಲ್ಲಿ ನೋಡ್ರಿ ಗಂಗಾ ಪೂಜೆ ಅಂತ ಅಂದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಅಂದ್ರೆ ಎಲ್ಲ ಹಣ್ಣು ಹೂವು ಅಡಿಕೆ ಎಲೆ ಎಲ್ಲ ಇಟ್ಟು ಪೂಜೆ ಮಾಡಿದ್ರು.
ಹ್ಮ್ ಕುಂಬ ಹೊರಸ್ತಾರೇನ್ರಿ? ಕುಂಬ ಅಂತಾರನ?
ಇವಾಗ ಮತ್ತೆ ಗಂಗಾ ಪೂಜೆ ಅಂತೇಳಿ ಮಾಡಿದ್ರಲ್ರಿ, ಕುಂಭ ಅಂತೇಳಿ ಅಂದ ಎಲ್ಲ ಮದುಮಗಳು ಮತ್ತು ನಾಲ್ಕು ಜನ ಕೂಡಿ ತೊಗೊಂಬಂದು ಇಲ್ಲಿ ಸ್ಟೇಜಿನ ಕಡೆ ಇಟ್ರಿ. ಅದನ್ನು ಇಟ್ರಿ ಅವನ್ನ ಇಟ್ಟಿದ ಮೇಲೆ ಮತ್ತೆ ಇಲ್ಲಿ ಫಸ್ಟಿಗೆ ಅರ್ಶಿನ ಹಚ್ತಾರೆ. ಇಲ್ಲಿ ಫಸ್ಟಿಗೆ ಅರ್ಶಿನ ಹಚ್ಚಿ ಆಮೇಲೆ ಕಡೆ ಅಲ್ಲಿ ಹೋಗಿ ಅರ್ಶಿನ ಹಚ್ಚೋದಿರತ್ತೆ ರೀ.
ಈಗ ಇವ್ರ ಜೋಡಿ ಒಂದು ಐದು ನಾಲ್ಕು ಜನ ಹುಡುಗಿಯರನ್ನ ಕರೀತಾರೆ. ಅದ್ರಾಗ ಆರಿಫಾನು ಹೊಕ್ಕಾಳ್ರಿ. ಆಮೇಲೆ ರೀ ಅರ್ಷಿಯನ್ನು ಕರೀತಾರೆ, ನಮ್ಮ ಮೇಡಮ್ ಅವ್ರು ಕರೀತಾರೆ ಇಬ್ರಿಗೂ, ಅರ್ಷಿಯಾಗ ಮತ್ತು ಆರಿಫಾಗ ರೀ. ಆದ್ರೆ ಅರ್ಷಿಯ ಒಲ್ಲೆ ಅಂತ ಆಡ್ರಿ, ಆರಿಫ ಹೊಕ್ಕಾಳ್ರಿ. ಆರಿಫ ಹೋಗಿ ಆಕೆನ ಅರ್ಶಿನ ಹಚ್ಚಿಸ್ಕೊಂತಾಳ್ರಿ.
ಹ್ಮ್ ಇವಾಗ ಸೌಂಡ್ ಸಿಸ್ಟಮ್ ಕಡಿಮೆ ಮಾಡಿದ್ರಿಪ್ಪ. ಇವಾಗ ನಾವೇನಾರ ಮಾತಾಡಿದ್ರೆ ಕೇಳಿಸ್ತೈತ್ರಿ.
ನಮ್ಮ ಮೇಡಮ್ ಅವ್ರಲ್ಲಿ ಏನೇ ಒಂದು ಕಾರ್ಯಕ್ರಮ ಇದ್ದರು ನಮ್ಗೆ ಬಿಟ್ಟು ಒಟ್ಟ ಮಾಡಲಿಲ್ಲ ರೀ ಅವರು.
ಇಷ್ಟೋತನ ಬರೀ ಅವಾಜ್ ಅವಾಜ ಸೌಂಡ ಸೌಂಡ ಐತ್ರಿ.
ಏನರ ಒಂದು ತೊಗೊಂಬರ್ತಂದ್ರೆ ನನಗೂ ನಮ್ಮ ಅಪ್ಪಗೂ ಕಳಿಸಿದ್ರಿ.
ಈಗ ಅರ್ಶಿನದ್ರಿ ನಾಗಶ್ರೀ ಅಮ್ಮಂದ ಅರ್ಶಿನದ ಕಾರ್ಯಕ್ರಮ ಶುರು ಆತ್ರಿ.
ಹುಡುಗರ್ದು ಏನ್ರ ಇತ್ತಂದ್ರೆ ಮೊದ್ಲು ಆರಿಫಾಗ ಅರ್ಷಿಯಾಗನ ಕರ್ಯಾರ್ರಿ ಅವರು.
ಈಗ ಮೊದ್ಲು ತಂದೆ ತಾಯಿ ಹಚ್ಬೇಕಂತ್ರಿ, ಅವ್ರು ಅಪ್ಪ ಅವರು ಹಚ್ತಾರೆ ಈಗ ಮೊದಲು, ಆಮೇಲೆ ಕಡೆ ಮೇಡಮ್ ಅವ್ರು ಹಚ್ತಾರೆ.
ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ನಮ್ಗೂ ಅವ್ರಿಗೆ ನೋಡಿರಿ.
ಹ್ಮ್ ಮತ್ತೆ ಇವಾಗ ಆರಿಫಾನ ಕರೆದ್ರಿ ಅವರು, ಅರ್ಶಿಯನ ಕರೆದ್ರೆ ಅರ್ಶಿಯ ಒಲ್ಲೆ ಅಂದ್ರಿ.
ಹ್ಞೂ ಫಸ್ಟಿಗೆ ತಂದೆ ಹಚ್ಬೇಕಂತ್ರಿ ಅರ್ಶಿನ ರೀ. ಹಾಗಾಗಿ ಸರ್ ಬಂದ್ರೆ ಅಲ್ಲಿ ಹಚ್ಚಾಕೆ ಐದು ಜನಕ್ಕೂ ಹಚ್ಬೇಕ್ರಿ ಈಗ ಅವರು ಅರ್ಶಿನ ರೀ. ಹಚ್ಚಿ ಆಮೇಲೆ ಕಡೆ ಆರತಿ ಎಲ್ಲ ಬೆಳಗಿ ಅಕ್ಕಿ ಕಾಳು ಹಾಕಿರಿ. ನೋಡ್ರಿ ಅಲ್ಲಿ ಕೈಗೆಲ್ಲ ಅಂಗೈಗೆಲ್ಲ ಅರ್ಶಿನ ಮುಣಗಿಸ್ಕೋಬೇಕಂತ ಸ್ವಲ್ಪನೂ ಕಾಣ್ಬೇಕು ಕಾಣಬಾರ್ದಂತ್ರಿ. ಹಂಗೆ ಎರಡು ಕೈನೂ ಅರ್ಶಿನ ಮುಚ್ ಮುಣ್ ಹಚ್ಕೋಬೇಕಂತ್ರಿ. ಹಂಗೆ ಹಚ್ಕೊಂಡು ಹಚ್ಚೋದ್ರಿ ಅವ್ರಿಗೆ. ಆ ಥರ ಆಗಿದ್ಮೇಲೆ ಸ್ವಲ್ಪ ಸ್ವಲ್ಪ ಹಚ್ಚೋದ್ರಿ. ಭಾಳ ಏನು ಅರ್ಶಿನ ಹಚ್ಚಿಲ್ಲ ರೀ. ಅಲ್ಲಿ ಹೋಗಿದ ಮೇಲೆ ಅರ್ಶಿನ ಜಾಸ್ತಿ ಹಚ್ತಾರೆ ಅಲ್ಲಿ, ಇಲ್ಲಿ ಸ್ವಲ್ಪ ಕಡಿಮೆ ರೀ. ಸ್ವಲ್ಪ ಸ್ವಲ್ಪ ಹಚ್ಚೋದ್ರಿ ಇಲ್ಲಿ. ಸರ್ ಹಚ್ಚಕತ್ತಾರ ನೋಡ್ರಿ, ಅಷ್ಟಿಷ್ಟ ಹಚ್ಚೋದು.
ಈಗ ಎಲ್ಲರಿಗೂ ಹಾಕ್ತಾ ಬನ್ನಿ.
పంపుతాను నేను పంపు.
ಎಷ್ಟು ಸಲ ಮಾಡಿ ಬೇಡ ಅನ್ನೋ ತನಕ ಮಾಡಿ, ಸಾಕಪ್ಪ ಅನ್ನೋ ತನಕ ಮಾಡಿ.
ವೈಟಕ್ಕೆ ಅಷ್ಟೇ.
ಆ ಕಡೆ ಅವ್ರು.
ಕರೆಕ್ಟಾಗಿ ಕೇಳಿಲ್ಲ. ಏ, ಕರೆಕ್ಟಾಗಿ ಹೇಳ. ಹಾ, ಈಗ ಕೇಳ್ತಾ.
ಕಣ್ಣೀರ್ ತುಂಬ ಹೋಗೈತ ಅವಳಿಗೆ.
ಆಕಾಶ, ಭೂಮಿ, ಅಗ್ನಿ, ಗಂಗೆ, ಮಿಸ್ಟರ್ ಗೋವಿಂದರಾಜ್.
ಹ್ಞೂ ಇವಾಗ ಇಲ್ಲಿ ಅರಿಶಿನ ಮುಗೀತ್ರಿ. ಮತ್ತೆ ಇಲ್ಲಿ ಇದನ್ನ ಮಾಡ್ಯಾರ, ಅರ್ಶಿಣದ ಬೇರೆ ಮಂಟಪ ಮಾಡ್ಯಾರ ಅಲ್ಲಿ. ಆಗಲ್ಲಿಗ ಉಡಿಯೋದು ತುಂಬಿದ್ರಲ್ರಿ ನಾಗಶ್ರೀ ಅಮ್ಮಾಗ, ಅಲ್ಲಿ ಮಾಡ್ಯಾರಿ. ಅಲ್ಲಿ ಕರ್ಕೊಂಡು ಹೋಗೋದ್ರಿ ಮತ್ತೀಗ. ಅಲ್ಲಿ ಹೋಗಿ ಎಲ್ಲಾರು ಹಚ್ಚೋದ್ರಿ ನಾವೆಲ್ಲ. ಹ್ಮ್ ಇವಾಗ ಅಲ್ಲಿ ಹೋಗಿ ಅರ್ಶಿಣದ ನೀರು ಅದೆಲ್ಲ ಹಾಕೋದ್ರತ್ತಲ್ರಿ, ಅಲ್ಲಿ ಉಳ್ದವ್ರೆಲ್ಲ ಅರ್ಶಿನ ಹಚ್ಚಿ ಅರ್ಶಿಣ ನೀರು ಹಾಕೋದ್ರಿ ಈಗ ಲಾಸ್ಟ್. ಹ್ಮ್ ಇಲ್ಲಿ ಮದುಮಗರ್ದ್ರಿ ನೋಡ್ರಿ ಇಲ್ಲಿ.
ಅಶ್ವಿನಿ, ಇಲ್ಲಿ ತನಕ ಮೊಣಕಾಲ್ ತನಕ ಇದನ್ನೊಂದು ಇಟ್ಕೊಂಡಿರಿ ಇದನ್ನ.
ಅವ್ರ ಅಪ್ಪಾರ ಹಚ್ಚಾಕತ್ತಾರ ಈಗ. ಹ್ಮ್ ಹಾ
ಅನು ಅನು ರಬ್ಬರ್ ಬ್ಯಾಂಡ್, ಅನು ರಬ್ಬರ್ ಬ್ಯಾಂಡ್.
ಕ್ಲಿಪ್ಪು ಇಲ್ವಾ?
Clip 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 for rubber band.
ಅಲ್ಲ, ತುಳಿತಾರಲ್ಲ ಅಂತ.
ಈಗ ಇದು ಮಾಡಕ್ಕಾಗಲ್ಲ, ಸುಮ್ಮನೆ ಶಾಸ್ತ್ರಕ್ಕೆ ಮಾಡ್ಲಿ. ಫೋನ್ ತೆಗಿಬಾರೋ. ಅವ್ರು ತೆಗಿದ್ ಬರುತ್ತಾ? ನಮ್ಮ ಮೊಬೈಲ್ ಅಲ್ಲಿ ತೆಗಿ. ಏನೋ ತೊಂದ್ರೆ ಇಲ್ಲ.
ಆ ನೀರಲ್ಲಿ ಕೈ ತೊಳ್ಕೊಂಡು.
ಯಾರೋ ನೀ ನನ್ ಅಕ್ಕ ಅಲ್ವಾ? ನೀ ನನ್ ಅಕ್ಕ ಅಲ್ವಾ?
ಅಯ್ಯೋ
ಒಳ್ಳೆ ಗ್ಲೋ ಬರತ್ ನಾಳೆ ಮದ್ವೆಗೆ.
ಅಯ್ಯೋ ಮೇಡಮ್ ಮೇಡಮ್ ಅವ್ರಿಗೆ ಮೇಡಮ್ ಅವ್ರು ನಮಗೂ ಬಿಡಲ್ರಿ, ನಾವು ಹಗರ್ಕ ತಪ್ಪಸ್ಕೊಂಡ್ ಬರಾಕತ್ತಿದ್ದೀವ್ರಿ. ಹಚ್ಚ ಹೋದ್ರಿ ನೋಡ್ ನಮ್ಮ ಅಪ್ಪಗನ. ಹ್ಮ್ ಹ್ಮ್
ಏ ಇವರು ಅರ್ಷಿಯಾ ಬ್ಲಾಗ್ ಅಂತ ಅವ್ರು. ನೀನ್ ಕಾಣ್ತಿದಾರ ನಿಲ್ಲು, ನನ್ ಗೊತ್ತು ಬರುತ್ತೆ ನಮ್ಮ ಮಾವನ್ ಸೊಸೆ ಅಂತ.
ನಮ್ ಸುಧೀರ್ ಸರ್ ಅದಾರಲ್ರಿ, ಅವ್ರ ಸೊಸಿ ಅಂತ ನೋಡ್ರಿಪ್ಪ. ಹೇಳ್ರಿ ಮೇಡಮ.
ಚಂಬು ಚಂಬು ತೆಗಿಬೇಡ್ರಿ ಮತ್ತೆ ಈಕಿ ಚಂಬು ಇಟ್ಕೊಂಡ್.
ಇಲ್ಲ ರೀ, ಸುಧೀರ್ ಸರ್ ಸೊಸಿ ರೀ. ಸುಧೀರ್
ಆ ಸುಧೀರ್ ಅವರು ಫಿಲಿಮ್ ಆಕ್ಟರ್ ಸುಧೀರ್ ಇದಾರಲ್ಲ, ಅವ್ರ ಸೊಸೆ ನಮ್ಮ ಅಕ್ಕ.
ಹೌದನ್ರಿ? ಹಾ ಹಾ ರೀ.
ನಾ ತಂಗಿ ಅಪ್ಪ ಇದು. ನಾ ಅಕ್ಕ ತಂಗಿ.
ಹಾ ಚಲೋ ಆತ್ರಿ, ಖುಷಿ ಆತ್ ನಮ್ಗೂ ನಿಮ್ನ ಭೇಟಿ ಆಗಿರಿ. ಫುಲ್ ಇವ್ರ ಮಿಂಚಾಕತ್ತಾರ ಇವ್ ಮದ್ವಿ ಒಳಗ್ರಿ.
ನೀರ ತುಂಬಿಸೋ ಹುಡುಗಿಗೆ.
ಕೆಲ್ಸ ಅವ್ರದ ಇರೋದ್ರಿ ಜಾಸ್ತಿ ಈಗ ಮದ್ವಿ ಒಳಗ್ರಿ. ಹ್ಮ್ ನೋಡ್ರಿಪ್ಪ, ನಮ್ ಸುಧೀರ್ ಸರ್ ಅವ್ರ ಮನಿಯವ್ರು ಬಂದ್ರಿ. ಮತ್ತೆ ನಮ್ಗೆ ಎಷ್ಟು ಚೆನ್ನಾಗಿ ಗುರ್ತು ಹಿಡಿದ್ರು ನೋಡ್ರಿ ಅವ್ರು. ಅಯ್ಯೋ ಉಣಕಲ್ ಅವ್ರು ಹುಬ್ಳಿ ಅಂತೇಳಿ ಅಂದ್ರಿ. ಮತ್ತೆ ಯಾವಾಗ ತರ್ಸಿದಲ್ರಿ ಅವ್ರ ಸಸಿ ಅಂತಂದು ಅವ್ರ ನಂದಕಿ ಸರ್ ಅವರ ಮನಿಯವ್ರಂತ್ರಿ. ಅಲ್ಲಿ ಒಂದು ಅವಿ ನಿಂತೈತ್ರಿ, ಆ ಅವಿ ಸರ್ ಮಗಳಂತ್ರಿ, ಅಂದ್ರೆ ಇವ್ರ ಮೊಮ್ಮಗಳ್ರಿ. ಆಕಿ ಅವ್ರ ಮೊಮ್ಮಗಳ್ರಿ.
ಕವಿತೆನೇ ಅನ್ನು ಬಾ ಅರಿಶಿನ ಹಚ್ಚು ಒಂಚೂರು. ನಮ್ಮ ಅತ್ತೆ ತಂಗಿ ಇವಳು.
ಹೌದನ್ರಿ? ಹಾಂ ಹಾಂ, ಅವ್ರ ತಂಗಿಯವ್ರಂತ್ರಿ ಅವ್ರು.
ಶಾಸ್ತ್ರ
ಅಯ್ಯೋ, ಸೊಸಿಗೆ ಹಚ್ಚಕತ್ತಾರಿ ಅವ್ರು.
ಅಲ್ಲ, ಅವಳಿಗೆ ಹಚ್ಚ್ರಿ.
ಮೊಮ್ಮಗಳಿಗ್ರಿ.
ನಿಮ್ಮ ಮೊಮ್ಮಗಳನ್ನ ಬಿಟ್ಟಿರಲ್ಲ.
ಅವ್ರ ಮೊಮ್ಮಗಳ್ರಿಕಿ.
ಮೇಡಮ್ ಇಲ್ಲ ನೋಡ್ರಿ.
ಹಾಲಿಂದ ನೇಮ ಮಾಡಾಕತ್ತಾರ ನೋಡ್ರಿ ಈಗ. ಹಾಲ್ ರೀ ಅವು ಗ್ಲಾಸ್ನೊಳಗಿರವು. ಹ್ಮ್ ಈಗ ಮೇಡಮ್ ಅವರು ಇದು ನಾಗಾಶ್ರಮಗ್ ನೀರ್ ಹಾಕಾಕ್ ಹೊಂಟಾರ್ರಿ. ಇವಾಗ ನೋಡ್ರಿ, arashuna shastra ಮುಗಿಯೋದ್ರೊಳಗ ಅಂದ್ರ ಆಗ್ಲಿ ಎರಡು ಗಂಟೆ ಆಗ್ಬಿಡ್ತು. ನಮ್ಮ ಮೇಡಮ್ ಅವ್ರು ನೋಡ್ರಿ ಫುಲ್ ಸುಸ್ತಾಗ್ಬಿಟ್ಟಾರ್ರಿ.
ಹೇಳಿದ್ನಲ್ರಿ.
ಹಾ ರೀ, ಸುಸ್ತಾಗ್ಬಿಟ್ಟಾರ ನಮ್ಮ ಮೇಡಮ್ ಅವರು. ಮತ್ತೆ ಇವಾಗ ಆಗಲಿ ಎರಡು ಗಂಟೆ ಮೇಲೆ ಆಯ್ತಂದ್ರ ಮತ್ತೆ ಊಟದ್ದು ವ್ಯವಸ್ಥೆ ರೆಡಿ ಆಗಾಕತ್ರಿ. ಹ್ಮ್ ಇವಾಗ ಅಮ್ಮ ಹೋಗಿ ರೆಸ್ಟ್ ಮಾಡಾಕತ್ತಿದ್ರಿ, ಮತ್ತ ಕರ್ಕೊಂಬಂದ್ರಿ. ಅರ್ಷಿ ಆರಿಫ್ ಅದ್ ಹೋಗಿ ಅಮ್ಮಾಗ ಮುನ್ನ. ಹಾ
ಕತ್ತೀವ್ರಿ, ಇದು ಅನ್ನ ಮಾಡಾಕತ್ತೀವ್ರಿ. ನಮ್ಮ ಅತ್ತಿ ಅವ್ರು ರೊಟ್ಟಿ ಮಾಡ್ಯಾರ್ರಿ, ನನ್ನ ಮಗಳ ಅದನ್ನ ಮಾಡ್ಯಾಳ್ರಿ. ಇದ ಹೇಳೋದು ಏ ನಿಮ್ಗೆ Subscribe ಆಗ್ಬೇಕು ತಾನೆ? Subscribe ಆದ್ರೆ ನಿಮ್ಗೆ ದುಡ್ಡು ಬರುತ್ತೆ. ಏನ್ ಹೌದ್ರಿ ನೀವೆಲ್ಲ ಇವ್ರೊಬ್ರು ಕುಂಡ್ರಿಸಿದ್ರಿ ಬಟ್ಟೆ ಮಾಡಿಸ್ಕೊಂತ ಓಲೆ ಮೀನ್ ಮಾಡೇವಿ, ಮಟನ್ ಮಾಡೇವಿ ಅಂತ.
ಹ್ಮ್ ಇಲ್ಲಿ ನೋಡ್ರಿ ಪನ್ನೀರ್ ಮಸಾಲ ರೀ, ಆಮೇಲೆ ಕಡೆ ಪಾಪಡ್ ರೀ, ಸ್ವೀಟ್ ರೀ, ಇದು ಪರೋಟ ಏನೋ ಗೊತ್ತಿಲ್ಲ ರೀ, ಒಟ್ಟು ಚಪಾತಿ ಅದ ನೋಡ್ರಿ ಆ ಥರ. ಆಮೇಲೆ ಕಡೆ ಅನ್ನ ಸಾಂಬಾರು. ನಾವು ಇವಾಗ ಊಟ ಮಾಡಿದ್ವಿಲ್ರಿ, ಹಂಗಾಗಿ ಲಿಫ್ಟ್ನೊಳಗೆ ಹೊಂಟಿಲ್ರಿ, ನಡ್ಕೊಂತ ಹೋಗಾಕತ್ತೀವ್ರಿ. ಇದಾನ ನಮ್ಮ ರೂಮ್ ಹೌದು ಇದು? ಹಾಂ, ಬಂದ್ವಿ ನೋಡ್ರಿ ಆಗಲಿ. ಇದಾನ.